ಹಲೋ, ಯಾರು?
ಓ ಓ
ಏ ಮುಟ್ಟಾಳ, ನಗೋದಕ್ಕಾಕೋ ಫೋನ್ ಮಾಡಿದೀಯಾ?
ನನ್ನ ನಗು ನೋಡಿದ್ರೆ ನಿಮ್ಗೇನ್ ಅನ್ಸುತ್ತೆ?
ಆ ನೀನ್ ಯಾರೋ ಲೂಸ್ ಮುಂಡೆದು ಅನ್ಸುತ್ತೆ.
ಮರ್ಯಾದೆಗೆ ನಿನ್ ಗಂಡನ್ಗೆ ಕೈ ಕೊಡು.
ಯಾಕೆ?
ಫೋನ್ನ ಕೈ ಕೊಡು.
ಏಯ್, ಮೊದಲು ನೀನ್ ಯಾರು ಹೇಳೋ?
Doctor Rajkumar, megastar Chiranjeevi, Rajinikanth, Amitabh Bachchan. ಹೆಸರು ಕೇಳಿದ ತಕ್ಷಣ ಮೈ ಜುಮ್ ಅನ್ನತ್ತಲ್ಲ, ನನಗೂ ಜುಮ್ ಅನ್ನತ್ತೆ. ಯಾಕಂದ್ರೆ ನಾನು ಅವ್ರ ಅಭಿಮಾನಿ. ಹ್ಮ್.
Hello aunty.
ಏನು ಆಂಟಿನಾ?
ಆಂಟಿ ಬೇಡ, ಅಕ್ಕ ಬೇಡ, ಅಮ್ಮ ಬೇಡ, ಅಜ್ಜಿ. It's your choice. First phone ನಾ ನಿಮ್ ಗಂಡನ್ ಕೈ ಕೊಡಿ, ಇಲ್ಲ ಅಂದ್ರೆ ನೀವ್ ಕಷ್ಟಪಟ್ಟೆ ಎತ್ತಿರೋ ನಿಮ್ ಮಗ ಚಿಂಟುನ ಮಿಕ್ಸಿಲ್ ಹಾಕಿ ಮಿಲ್ಕ್ ಶೇಕ್ ಮಾಡ್ಬಿಡ್ತೀವಿ.
ಅಯ್ಯೋ ಅಯ್ಯೋ, ನನ್ ಚಿಂಟುಗೆ ಏನಾಯ್ತು?
ನಿಮ್ ಮಗನ್ನ ಕಿಡ್ನಾಪ್ ಮಾಡಿದೀವಿ.
ಕಿಡ್ನಾಪ ರೇ, ಏನಂದ್ರೆ?
ಅಂಕಲ್, ನಂಗೆ ಇವೆಲ್ಲ ಸಾಕಾಗಲ್ಲ, ಇನ್ನೂ ಬೇಕು. ಮೈಸೂರ್ ಪಾಕು, ಚಾಕ್ಲೇಟ್ ಎಲ್ಲ ಬೇಕು.
ಏಯ್, ಅಂಗಡಿ ಬಾಗಿಲು ತೆಗಿಯೋ. ನೋಡಪ್ಪ, ನಮ್ಮ ಹತ್ರ ಇರೋದು ಇಷ್ಟೇ ಸಾಕು.
ಇಷ್ಟೇನಾ?
ಹಂಗಾರೆ ನನ್ನೇ ತಿನ್ಕೊಂಬಿಡು.
ಆಯ್ತು, ಸಂಜೆ ನೋಡೋಣ.
ನಿನ್ನ
ಅಂಕಲ್,
ಮಾವ, ನಮ್ ಕೆಲ್ಸ ಮುಗಿಯೋ ತನಕ ಸ್ವಲ್ಪ ಸೀರಿಯಸ್ನೆಸ್ ಮೇಂಟೈನ್ ಮಾಡಿ.
ಅಯ್ಯಯ್ಯಯ್ಯೋ, ಏನಾಯ್ತೆ?
ಅಯ್ಯೋ ಬೇಗ ಬನ್ರಿ
ಹಾರ್ಟ್ ಅಟ್ಯಾಕ್ ಆಗೋಯ್ತಾ? ಸದ್ಯ ನಿನ್ನಿಂದ ನನಗೆ ಬಿಡುಗಡೆ ಸಿಕ್ಕಿದ್ರೆ ಸಾಕು. ಅರ್ಜೆಂಟ್ ಆಗಿ ಆಂಬ್ಯುಲೆನ್ಸ್ ಫೋನ್ ಮಾಡ್ತೀನಿ, ಕೊಡಿಲಿ.
ರೇ. ನಮ್ ಚಿಂಟುನ ಯಾರೋ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾರೆ.
ನಮ್ ಚಿಂಟುನಾ ಕಿಡ್ನಾಪ? ತಮಾಷೆ ಮಾಡ್ಬೇಡ್ವೆ, ನಮ್ ಚಿಂಟುನ ಕಿಡ್ನಾಪ್ ಮಾಡೋಷ್ಟು ಧೈರ್ಯ ಯಾರಿಗೆ ಇದೆ?
ಯಾರು ಗೊತ್ತ್ರಿ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ಆ ನೀನೇನು ಭಯ ಬೀಳಕ್ ಹೋಗ್ಬೇಡ. ಅವ್ನ್ ಯಾವನ್ ಕಿಡ್ನಾಪ್ ಮಾಡ್ಕೊಂಡು ಹೋದ್ನೋ ಅವನಿಗೆ ನಮ್ ಚಿಂಟುಗೆ ಕುರುಕ್ ತಿಂಡಿ ಒದಗಿಸಕ್ಕಾಗದೆ ಮನೆ ಬಾಗ್ಲಲ್ಲಿ ತಂದ್ಬಿಟ್ಟು ನಮ್ಮಿಬ್ರಿಗೂ ದಂಡ ನಮಸ್ಕಾರ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ಅಯ್ಯೋ,
ತಮಾಷೆ ಸಾಕು, ಮೊದ್ಲು ಫೋನ್ ತಗೊಳ್ರಿ.
ಅಷ್ಟೊಂದು ಸೀರಿಯಸ್ಸಾ? Hello, commerce lecturer Kamaraj speaking.
ಗೊತ್ತೋ ಕಾಮೆ,
ಇದೆಲ್ಲ ಓವರ್, ಇವೆಲ್ಲ ಬೇಡ.
ಕಾಮ ಕೇಳಿಸ್ಕೊ, ನಿನ್ ಮಗನ್ನ ಕಿಡ್ನಾಪ್ ಮಾಡಿದೀವಿ.
ನಿಮ್ಗೇನಪ್ಪ ಬೇಕು? ದುಡ್ಡ? ಅದು ನನ್ನ ಹತ್ರ ಇಲ್ಲ. ಚಿನ್ನ ಬೇಕಾ? ಗೋಲ್ಡ್? ಅದು ನನ್ನ ಹೆಂಡತಿ ಹತ್ರ ಇದೆ.
ರೀ
ಕೇಳಿದ್ರೆ ಜಾಡ್ ಸುದ್ದಿತಾನೆ.
ನಮ್ಗವೆಲ್ಲ ಏನು ಬೇಡ.
ಏನು ಬೇಡವಾ? ಮತ್ತಿನ್ಯಾಕ್ರಪ್ಪ ಅವನ್ನ ಕಿಡ್ನಾಪ್ ಮಾಡಿದ್ರಾ? ಅವನು ಅಂದ್ರೆ ನಿಮ್ಗೆ ಅಷ್ಟಿಷ್ಟನಾ? ನೀವೇ ಇಟ್ಕೊಡ್ರಪ್ಪ.
ಹಾ ಮಾವ, ಇವನ್ನ ನೀವೇ ಇಟ್ಕೊಳ್ಳಿ ಅಂತ ಇದ್ದಾನೋ?
ಅಂಕಲ್ ಅಂಕಲ್ ನಾನು ಇಲ್ಲೇ ಇರ್ತೀನಿ, ನೀವು ಕಂಡ್ರೆ ನಂಗೆ ತುಂಬಾ ಇಷ್ಟ.
ಏಯ್, ನೀನ್ ಮನುಷ್ಯನೇನೋ ರಾಕ್ಷಸ. ನಮ್ ಬಾಳಲ್ ಸುಂಟ್ರುಗಳ ತರ ಬಂದು ರಕ್ತ ಕಣ್ಣೀರ್ನ ಬರಿಸ್ತಾ ಇದ್ಯಾ. ನಾವ್ ಹಿಂಗೆ ಆದ್ರೆ ಅನಾಥರಾಗ ಆಯ್ಕೊಂಡ್ ತಿನ್ಬೇಕಾಗತ್ತೆ.
ರೀ, ಏನಾಯ್ತ್ರಿ?
ಒಂದ್ ನಿಮಿಷ, ಇನ್ನೂ ಡಿಸೈಡ್ ಮಾಡಿಲ್ಲ ಇರೇ.
ಏನೋ ಬಿಲ್ಡಪ್ ಕೊಡು.
ನೋಡ್ ವಿಕೃತ ಕಾಮೆ, ಮರ್ಯಾದೆಯಾಗಿ ನಾನು ಹೇಳದನ್ ತಂದ್ಕೊಟ್ರೆ ನೀನ್ ನಿನ್ ಮಗನ್ ಕರ್ಕೊಂಡ್ ಹೋಗ್ಬೋದು, ಇಲ್ಲ ನಿನ್ ಮಗನ ಜ್ಯೂಸ್ ಮಾಡಿ ಗ್ಲಾಸ್ ಅಲ್ಲಿ ಹಾಕ್ ಮನೆಗ್ ಕಳಿಸ್ತೀನಿ.
ಅಂತದ್ದೇನ್ರಪ್ಪ ಬೇಕು ನಿಮ್ಗೆ?
ನಾಳೆ ನಡೆಯೋ ಕಾಮರ್ಸ್ ಎಕ್ಸಾಮ್ ಕ್ವೆಶ್ಚನ್ ಪೇಪರ್ ಬೇಕು.
ಓ, ನನಗೆ ಈಗ ಅರ್ಥ ಆಯ್ತು, ನೀವು ಟೆರರಿಸ್ಟ್ಗಳಲ್ಲ, ಓದಕ್ ಯೋಗ್ಯತೆ ಇಲ್ದಿರೋ ಓತ್ಲಾ ಸ್ಟೂಡೆಂಟ್ಸ್.
ಎಸ್.
ನೋಡ್ರಯ್ಯ, ನಾನು ಕ್ವಶನ್ ಪೇಪರ್ ಕೊಡಲ್ಲ ಕಣ್ರಯ್ಯ.
ನೋಡ್ಕಮ್ಮಿ, ನೀನು ಕ್ಲಾಸ್ ರೂಮ್ ಅಲ್ಲಿ ಸ್ಟ್ರಾಂಗು, ಬೇರೆ ವಿಷಯದಲ್ಲಿ ವೀಕು ಅಂತ ನಮಗ್ ಚೆನ್ನಾಗ್ ಗೊತ್ತು.
ಇಡೀ ಕಾಲೇಜ್ಗೆ ಗೊತ್ತು.
ಹಾ, ಐದ್ ವರ್ಷ ಆದ್ಮೇಲೆ ಒಂದ್ ಮಗುಗ್ ತಂದೆ ಆಗಿದ್ಯಾ, ಮತ್ತೆ ನಿಂಗೆ ಅಷ್ಟೊಂದ್ ರಿಸ್ಕ್ ಬೇಕಾ?
ಅಯ್ಯಪ್ಪ, ಮೇನ್ ಮ್ಯಾಟ್ರೇ ಮರ್ತೋಗಿತ್ತು. ದಯವಿಟ್ಟು ನನ್ ಮಗನಿಗೆ ಏನು ಮಾಡಬೇಡ್ರಪ್ಪ, ತಿರ್ಗಾ ಅಷ್ಟೊಂದು ರಿಸ್ಕ್ ತೊಳಕೆ ನನ್ ಕೈಲಾಗಲ್ಲ. ನಿಮ್ಗೇನು ಕ್ವಶನ್ ಪೇಪರ್ ತಾನೆ, ನಾನು ಕೊಡ್ತೀನಿ.
ಲೋ ಮಾಮ, ಕಾಮಿ ದಾರಿಗ್ ಬಂದ.
Super super.
Hello
ನಿಮ್ಮ ಮನೆಗಳ ಅಡ್ರೆಸ್ಗಳು ಕೊಟ್ಬಿಡ್ರಪ್ಪ, ಅಲ್ಲಿಗೆ ತಗೊಂಬಂದ್ ತಲುಪಿಸ್ಬಿಡ್ತೀನಿ.
ಲೋ ಕಾಮಿ, ಇವೆಲ್ಲ ನಾವು ತುಂಬಾ ನೋಡ್ಬಿಟ್ಟಿದೀವಿ, ಓವರ್ ಡೌ ಮಾಡ್ಬೇಡ, ಮುಚ್ಕೊಂಡ್ ನಾವ್ ಹೇಳಿದ ಜಾಗಕ್ ಬಾ.
ಹ್ಮ್ ಸರಿ, ಎಲ್ಲಿಗೆ ಬರ್ಬೇಕ್ರಪ್ಪ? ಈ ಟೈಮಲ್ಲಿ ಯಾವನೇ ಒಂದು phone? Hello, lecturer Kameshwar speaking.
ಕಾಮಿ, ನಾವು ಬಂದ್ವಿ, ನೀನ್ ಬಂದ?
ನನ್ ಮಕ್ಳಲ್ಲಿ ನಿಮ್ ಕಣ್ ಮುಂದೆನೆ ಗರಡ್ ಗಮ್ಮತ್ ತರ ನಿಂತ್ಕೊಂಡಿದ್ದೀನಿ, ಕಣ್ ಕಾಣಿಸಲ್ವಾ? ಅದಕ್ಕೆ ಫೋನ್ ಬೇರೆ ಮಾಡ್ಬೇಕಾ?
Airtel to Airtel outgoing free, ಅದಕ್ಕೆ ಮಾಡ್ದೆ. ಹೆಂಗೆ?
ಸೂಪರ್.
ಆ ನನ್ ಮಕ್ಕಳ ನನ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೋಬೇಕು, ಬಟ್ಟೆ ಬಿಚ್ಚಿ.
No no no, cat cat imagination ಮಾಡ್ಬೇಡ. ಕ್ವೆಶನ್ ಪೇಪರ್ ತಂದಿದ್ಯಾ?
ತಂದಿದ್ದೀನಿ
ತೋರ್ಸು.
ನೋಡ್ರಪ್ಪ,
ಹೋದ ವರ್ಷದ ಕ್ವೆಶನ್ ಪೇಪರ್ ಕೊಟ್ಬಿಟ್ಟು ನಮ್ ಕಿವಿ ಮೇಲೆ ಫ್ಲವರ್ ಇಡಕ್ ಟ್ರೈ ಮಾಡ್ತಾ ಇದ್ಯಾ?
ಇದು ನಾಳೆದೆ ಕಣ್ರಯ್ಯ, ನಾಳೆ ಕ್ವಶನ್ ಪೇಪರ್.
ಹ್ಮ್,
ಓಕೆ ಮಾಮ, ಡನ್.
ಹಂಗಾರೆ ನಿನ್ ಮಗನ ಈಗ ಕರ್ಕೊಂಬರ್ತೀನಿ.
ನನ್ ಮಕ್ಕಳು ಬೇಜಾನ್ ಟಾರ್ಚರ್ ಮಾಡ್ತಾರಲ್ಲಪ್ಪ.
ಅಂಕಲ್ ನಾವು ಹೋಗಲ್ಲ ಅಂಕಲ್, ಪ್ಲೀಸ್ ಅಂಕಲ್, ನಾವು ಹೋಗಲ್ಲ ಅಂಕಲ್.
ಏಯ್, ನೀನ್ ಖರ್ಚು ಮಾಡಕ್ ನಮ್ಮ ಹತ್ರ ಕಾಸಿಲ್ಲ, ಹೋಗ ಕಳ್ಸ್ಕೊಳ.
ನೀವು ಬಾಯಿಸ್ಕೊಂಡು ಸುಮ್ಮನಿರ್ರಿ.
ಸುಮ್ಮನೆ.
ನಾನು ಹೋಗಲ್ಲ, ನನ್ನ ಡ್ಯಾಡಿ ಜೊತೆ ಇರಕ್ ನಂಗೆ ಇಷ್ಟ ಇಲ್ಲ, ನಿಮ್ ಜೊತೆನೇ ಇರ್ತೀನಿ.
ಈ ನನ್ ಮಗ ಯಾಕೆ ಕಿರಿಕ್ ಮಾಡ್ತಾವನೆ?
ಚಿನ್ನ, ನೀನ್ ಗುಡ್ ಬಾಯ್ ಅಲ್ಲ, ನೆಕ್ಸ್ಟ್ ಟೈಮ್ ಎಕ್ಸಾಮ್ ಬಂದಾಗ ಮತ್ತೆ ನಿನ್ನ ಕಿಡ್ನಾಪ್ ಮಾಡ್ತೀವಿ, ಮಾಡಿ ಒಂದ್ ವಾರ ನಮ್ ಜೊತೆನೆ ಇಟ್ಕೊಂತೀವಿ. ಓಕೆ?
ಅಲ್ಲಿವರೆಗೂ ತಿಂಡಿ.
ಅಲ್ಲಿ ತನಕ ನಿಮ್ಮ ಅಪ್ಪನ ಜೊತೆ ಅಡ್ಜಸ್ಟ್ ಮಾಡ್ಕೋ. ಆ ಸದ್ಯಕ್ಕೆ ಇದನ್ನ ಇಟ್ಕೋ.
ಚೆನ್ನಾಗಿ ಮೇಯಿಸ್ಬಿಟ್ಟು ಸೆಟ್ ಮಾಡ್ಕೊಂಬಿಟ್ಟವ್ರ.
ಅಂಕಲ್, ನನ್ನ ಕಿಡ್ನಾಪ್ ಮಾಡ್ತೀರಾ ತಾನೆ?
ಹ್ಮ್, ನಿಜವಾಗ್ಲು ಪ್ರಾಮಿಸ್.
ಪ್ರಾಮಿಸ್?
ಏಯ್, ಪ್ರಾಮಿಸು ಕೋಲ್ಗೇಟು ಕ್ಲೋಸ್ ಅಪ್, ಇಳಿಯ ಕೆಳಗೆ.
ಬರೋ ಬರೋ.
Keep distance. Question paper. Open and show.
ಇದು ಬೇರೆ ನೋಡ್ರಪ್ಪ, ಎಲ್ಲ ಪೇಪರ್ಸು ತಗೊಂಡ್ಬಂದ್ಬಿಟ್ಟಿದ್ದೀನಿ, ಹಾಳಾಗ್ ಹೋಗ್ರಿ.
ಅಂಕಲ್, ನನ್ನ ಇನ್ನೊಂದ್ಸತಿ ಕಿಡ್ನಾಪ್ ಮಾಡ್ತೀರಾ? ಕಾಯ್ತಾ ಇರ್ತೀನಿ.
ಕಿಡ್ನಾಪ್ ಮಾಡ್ತಾರೆ.
ಕುಂಫು ಕಣ್ಣನ್. ಹಾ, ಎಲ್ಲ ರೆಡಿನಾ ಕುಂಫು ಕಣ್ಣನ್?
Ready sir. ಎಲ್ಲಿ ಸರ್ ಹೀರೋ?
Hello sir.
ಓ, ಇವರೇನ ಹೀರೋ? ರೇ ಮಚ್ಚ,
ಏం ಗುರುಗಾರು?
ಈತನಿಗೆ ಡೂಪೇರಾ?
ಡೂಪಾ? ಬೇಡ ಸರ್, ನಾನೇ ಟ್ರೈ ಮಾಡ್ತೀನಿ.
ಏನ್ ಸರ್ ಹಿಂಗೆ ಹೇಳ್ತಾನೆ? ಸ್ವಲ್ಪ ನಮ್ಮ ವಿಷಯ ಹೇಳಿ.
ಬೇಡ ಕುಮಾರ್, ಈ ಕುಂಫು ಕಣ್ಣನ್ ವಿಷಯ ನಿಮ್ಗಿನ್ನೂ ಗೊತ್ತಿಲ್ಲ. ಇವ್ನ್ ಡೈವ್ಸ್ ಗಳನ್ನೆಲ್ಲ ವಿಚಿತ್ರ ಕಂಪೋಸ್ ಮಾಡ್ತಾನೆ.
ಪರವಾಗಿಲ್ಲ ಸರ್, ನಾನೇ ಟ್ರೈ ಮಾಡಿ ನೋಡ್ತೀನಿ.
ಆ ನೀವೇ ಮಾಡ್ತೀರಾ? ರೇ ಮಚ್ಚ, నువ్వు ಬರ.
ಗುರುಗಾರು
ಅಮಿತಾಬ್ ಬಚ್ಚನ್ ಕೂಡ ನನ್ನ ಹತ್ರ ಹಿಂಗೆ ಚಾಲೆಂಜ್ ಮಾಡಿ ಕಡೆಗೆ ಡೂಪ್ ಹಾಕ್ಸ್ಕೊಂಡ.
Okay sir.
రేయ్ రండ్రా, మన సెటప్ చూపించండి రా. రారా, కొట్టు కొట్టు కొట్టు, ನೋಡ್ಕೊಳ್ಳಿ ಸರ್, ನೋಡ್ಕೊಳ್ಳಿ. ರೇ ನೂರ రా రా కొట్టు కొట్టు చెప్పురా. ఎట్లా రెడీ ఓడి.
I am sorry.
రేయ్ కొట్టేయండ్రా, జన్మంలో ఇంకొకసారి డూప్ లేకుండా ఫైట్ చేయకూడదు.
ಸರಿ ಗುರುಗಾರು.
రారా.